Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಡ್ರೈ ಫ್ರೂಟು ಮತ್ತು ಕ್ಯಾರೆಟನ್ನು ಬಳಸಿ ಇವತ್ತು ತುಂಬ ರುಚಿಯಾದ ಡ್ರೈ ಕ್ಯಾರೆಟ್ ಡ್ರೈ ಲಡ್ಡುನ ಮಾಡಿದ್ದೀನಿ. ತುಂಬ ರುಚಿಯಾಗಿದೆ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಎಲ್ಲರೂ ಇಷ್ಟಪಟ್ಟು ತಿಂತೀರಾ, ಅಷ್ಟು ರುಚಿಯಾಗಿದೆ. ಯಾರೆಲ್ಲ ಇದನ್ನು ಟ್ರೈ ಮಾಡಿಲ್ಲ ಅಂದರೆ ಒಂದು ಸತ ನೀವು ಇದನ್ನು ಟ್ರೈ ಮಾಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಒಂದು ಬೌಲಷ್ಟು ನಾನು ಖರ್ಜೂರ ತಗೊಂಡಿದ್ದೀನಿ. ಅದರಲ್ಲಿರುವ ಬೀಜವನ್ನು ತೆಗೆದು ಎತ್ತಿಟ್ಕೋತಾ ಇದ್ದೀನಿ. ಚಾಕು ಸಹಾಯದಿಂದ ಅಥವಾ ನೀವು ಕೈಯಿಂದ ಆದ್ರೂ ಇದನ್ನು ಬೀಜವನ್ನು ತಕ್ಕೊಳ್ಳಿ. ಯಾವುದೇ ಥರದ ಡ್ರೈ ಫ್ರೂಟನ್ನು ನೀವು ಬಳಸ್ಬೋದು. ಹಾಗೆ ನಾನಿಲ್ಲಿ ಎಲ್ಲವನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನ ಒಂದು ಬೌಲ್ಗೆ ನಾನು ತೆಗೆದಿಟ್ಕೋತಾ ಇದ್ದೀನಿ. ಹಾಗೆ ಒಂದು 4 ಕ್ಯಾರೆಟನ್ನು ನಾನು ತೊಗೊಂಡಿದ್ದೀನಿ. ಅದ್ರ ಮೇಲಿನ ಸಿಪ್ಪೆನ ಲೈಟಾಗಿ ತೆಗೆದ್ಬಿಟ್ಟು ಚಿಕ್ಕದಾಗಿ ತುರ್ಕೋತಾ ಇದ್ದೀನಿ. ಕ್ಯಾರೆಟು ಕಣ್ಣಿನ ರಕ್ಷಣೆಗೆ ತುಂಬ ಒಳ್ಳೆಯದು, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ದಿನನಿತ್ಯದ ಬಳಕೆಯಲ್ಲಿ ಕ್ಯಾರೆಟನ್ನು ನಾವು ಬಳಸಬೇಕಾಗುತ್ತೆ. ಹಾಗೆ ತಿನ್ನೋದಕ್ಕಿಂತ ಸಮ್ಟೈಮ್ಸ್ ನಾವು ಈ ಥರ ಸ್ವೀಟ್ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ನಾನು ತುಪ್ಪ ಹಾಕೋತಾ ಇದ್ದೀನಿ. ತುಂಬ ಕಡಿಮೆ ತುಪ್ಪ ಬಳಸಿ ನಾನು ಲಡ್ಡು ಮಾಡಿದ್ದೀನಿ. ಹಾಗೆ ಇದಕ್ಕೆ 1 ಕಪ್ ಆಗುವಷ್ಟು ಖರ್ಜೂರವನ್ನು ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ನಾನು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಆದಷ್ಟು ಖರ್ಜೂರವನ್ನು ನೀವು ಒಂದು ಘಮ ಬರುತ್ತೆ, ಹಾಗೆ ಅದು ಫ್ರೈ ಆಗಿದ್ದು ಗೊತ್ತಾಗುತ್ತೆ ನಿಮಗೆ. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಮೆತ್ತಗೆ ಆಗುತ್ತೆ ಇದು ಖರ್ಜೂರ, ಆವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದನ್ನ ಒಂದು ಬೌಲ್ಗೆ ತಗೊಳ್ತಾ ಇದ್ದೀನಿ. ಅದೇ ಪ್ಯಾನ್ಗೆ ನಾನು ಕ್ಯಾರೆಟ್ ತುರಿಯನ್ನು ಹಾಕೋತಾ ಇದ್ದೀನಿ. ಒಂದು 2.5 ಕಪ್ ಆಗುವಷ್ಟು ಕ್ಯಾರೆಟ್ ತುರಿ ನನಗೆ ಸಿಕ್ತು. 2.5 ಕಪ್ಪಿಗೆ ನಾನು 1 ಕಪ್ ಆಗುವಷ್ಟು ಖರ್ಜೂರನ ಬಳಸಿದ್ದೀನಿ. ಇನ್ನೂ ಜಾಸ್ತಿ ಬೇಕಾದರೂ ನೀವು ಹಾಕೋಬೋದು. ಸ್ವೀಟ್ ಕರೆಕ್ಟಾಗಿತ್ತು ನನಗೆ. ಹಾಗೆ ಇದನ್ನು ನಾನು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೊಂಡ್ಬಿಟ್ಟು ನೀವು ಇದನ್ನ ಫ್ರೈ ಮಾಡ್ಕೊಳ್ಳಿ. ಒಂದು 3 ಸ್ಪೂನ್ ತುಪ್ಪ ನಾನು ಬಳಸಿದ್ದೀನಿ ಇಷ್ಟಕ್ಕೆ.
ಕ್ಯಾರೆಟ್ ನೋಡಿ ಕಲರೆಲ್ಲ ಚೇಂಜ್ ಬಂತು. ಬಿಡಿ ಬಿಡಿಯಾಗಿ ಇರಬೇಕು ಕ್ಯಾರೆಟ್ ಫ್ರೈ ಆದಮೇಲೆ ಕಲರ್ ಚೇಂಜ್ ಆಗುತ್ತೆ, ಆಮೇಲೆ ಒಂದು ಘಮ ಬರುತ್ತೆ. ಆವಾಗ ನಿಮಗೆ ಇದು ಫ್ರೈ ಆಗಿದೆ ಅಂತ ಗೊತ್ತಾಗುತ್ತೆ. ನೋಡಿ ಎಷ್ಟು ಬಿಡಿ ಬಿಡಿಯಾಗಿ ಕ್ಯಾರೆಟ್ ಎಲ್ಲ ತುರಿದಿದ್ದು ರೆಡಿಯಾಗಿದೆ. ಆಮೇಲೆ ಕಲರ್ ಚೇಂಜ್ ಆಗಿದೆ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ನಾವಿವಾಗ ಇದನ್ನು ಬೇರೆ ಪಾತ್ರೆಗೆ ತಗೊಳ್ಳೋಣ. ಕ್ಯಾರೆಟನ್ನು ಬಳಸಿ ಕ್ಯಾರೆಟ್ ಹಲ್ವಾ, ಕ್ಯಾರೆಟ್ ಖೀರ್ ಮಾಡಿರ್ತೀರ, ಕ್ಯಾರೆಟ್ ಲಡ್ಡುನ ಒಂದು ಸತ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇದನ್ನ ಒಂದು ಪಾತ್ರೆ ತಗೊಂಡ್ಮೇಲೆ ಇದೇ ಪ್ಯಾನ್ಗೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಗೋಡಂಬಿನ ಹಾಕೋತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು 2ರಿಂದ 3 ನಿಮಿಷ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಅರ್ಧ ಕಪ್ ಆಗುವಷ್ಟು ನಾನು ಬಾದಾಮಿನ ಹಾಕೋತಾ ಇದ್ದೀನಿ, ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. 2ರಿಂದ 3 ನಿಮಿಷ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇನ್ನೂ ಬೇರೆ ಬೇರೆ ರೀತಿಯ ನೀವು ಡ್ರೈ ಫ್ರೂಟ್ಸನ್ನು ಬಳಸಿನೂ ಲಡ್ಡು ಮಾಡ್ಕೋಬಹುದು. ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಮಿಕ್ಸಿ ಜಾರಿಗೆ ನಾನು ಹಾಕೋತಾ ಇದ್ದೀನಿ. ಹಾಗೆ ಗೋಡಂಬಿ, ಡೇಟ್ಸ್ ಇವೆಲ್ಲವನ್ನು ಹಾಕೊಂಡ್ಬಿಟ್ಟು ನಾನು ಇದು ಪೌಡ್ರ್ ಮಾಡ್ಕೊಳ್ಳಿ. ಎಷ್ಟು ಪೌಡ್ರು ನುಣ್ಣಗಾಗುತ್ತೆ ಅಷ್ಟು ಮಾಡಿ ಚೆನ್ನಾಗಾಗುತ್ತೆ. ಬಾಯಲ್ಲಿ ಸಿಕ್ಕರೂ ಪರವಾಗಿಲ್ಲ, ಆದಷ್ಟು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳಿ. ಹಾಗೆ ಲಾಸ್ಟಲ್ಲಿ ನಾನು ಕ್ಯಾರೆಟನ್ನು ಹಾಕೋತಿದ್ದೀನಿ. ನೀವು 2 ಸತನಾದರೂ ಮಿಕ್ಸಿ ಮಾಡ್ಕೋಬೋದು, ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು. ನಾನು ಕ್ಯಾರೆಟೆಲ್ಲ ಹಾಕಿಬಿಟ್ಟು ಯಾವುದೇ ನೀರು ಏನೂ ಹಾಕಬೇಡಿ, ಹಾಗೇನೆ ಇದನ್ನು ನೀವು ಮಿಕ್ಸಿ ಮಾಡ್ಕೊಂಬನ್ನಿ. ನೋಡಿ, ಇನ್ನು ಈ ಥರ ರೆಡಿ ಆಯಿತು. ತುಂಬ ಚೆನ್ನಾಗಿ ಕ್ಯಾರೆಟು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಮೆತ್ತಗಾಗಿದೆ. ನಾನು ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಹಾಲಿನ ಪೌಡ್ರ್ ಬಳಸ್ತಾ ಇದ್ದೀನಿ. ಬೇಡ ಅಂತಂದರೆ ನೀವು ಸ್ಕಿಪ್ಪು ಮಾಡಬಹುದು. ಇದನ್ನ ಚೆನ್ನಾಗಿ ನಾವು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಲಡ್ಡುನ ರೆಡಿ ಮಾಡ್ಕೊಳ್ಳಿ. ತುಂಬ ರುಚಿಯಾದ carretladdu ನಾವು ದಿನನಿತ್ಯ ತಿನ್ನಬಹುದು. ಹಾಗೆ ಮಕ್ಕಳ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಾನಿಲ್ಲಿ ಯಾವುದೇ ಸ್ವೀಟನ್ನು ಬಳಸಿಲ್ಲ. ಖರ್ಜೂರ ಮತ್ತು ಕ್ಯಾರೆಟಲ್ಲಿರುವ ಸ್ವೀಟೇ ಸರಿ ಹೋಗುತ್ತೆ. ಅತಿಯಾಗಿ ಸ್ವೀಟ್ ಬೇಕನ್ನೋರು ನೀವು ಬೆಲ್ಲ ಅಥವಾ ಸಕ್ಕರೆನ ಮಿಕ್ಸಿ ಮಾಡುವಾಗ ಹಾಕ್ಕೊಂಡು ತಿನ್ಬೋದು. ಇದೇ ತುಂಬ ಸಿಹಿಯಾಗಿತ್ತು. ಹೀಗೆ ಎಲ್ಲ ಲಡ್ಡುನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಯಾರಿಗೆ ಲಡ್ಡು ಕಟ್ಟಲಿಕ್ಕೆ ಬರಲ್ಲ ಅನ್ನೋರು ತುಂಬ ಈಸಿಯಾಗಿ ನೀವು ಇದನ್ನ ಮಾಡ್ಕೋಬಹುದು. ಯಾವುದೇ ಪಾಕ ಬೇಡ, ಏನೂ ಬೇಡ. ಕೈಯಲ್ಲಿ ಈ ಥರ ರೋಲ್ ರೋಲ್ ಮಾಡಿಕೊಂಡ್ರೆ ಲಡ್ಡು ರೆಡಿ ಆಗುತ್ತೆ.
ಡೆಸಿಕೇಟೆಡ್ ಪೌಡ್ರ್ ಅಥವಾ ಕೊಬ್ಬರಿ ಪುಡಿನ ನಾನು ಮೇಲಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕಪ್ಪಂದು ತುರಿದಿಟ್ಕೊಂಡಿದ್ದೀನಿ. ಅದರಲ್ಲಿ ಇದನ್ನು ಹೊರಳಿಸ್ತಿದ್ದೀನಿ ಉಂಡೆನ. ಇಲ್ಲ ನೀವು ಸಕ್ಕರೆ ಎಲ್ಲಾದ್ರೂ ಹೊರಳಿಸ್ಕೋಬೋದು, ಅದು ಚೆನ್ನಾಗಿರುತ್ತೆ. ಒಣ ಕೊಬ್ಬರಿ ತುರಿನ ನಾನು ಮೇಲಿನ ಸಿಪ್ಪೆ ತೆಗೆದು ಈ ಥರ ಮಾಡ್ಕೊಂಡಿದ್ದೀನಿ. ಹಸಿದು ತೊಗೊಂಡ್ರೆ ನೀವು ತುರ್ಕೊಂಬಿಟ್ಟು ಒಲೆ ಮೇಲೆ ಇಟ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ತೊಗೋಬಹುದು. ಒಂದು ವಾರ ಗಂಟ್ಲೆ ನೀವು ಈ ಲಡ್ಡುನ ಇಟ್ಕೊಂಡು ತಿನ್ಬೋದು. ತುಂಬ ದಿನ ಆದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ. ತುಂಬ ಈಸಿಯಾಗಿ ನಾವು ಹಬ್ಬಕ್ಕೆ ರೆಡಿ ಮಾಡ್ಕೋಬಹುದು. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಹೇಗೆ ಮಾಡಿದ್ದೀನಿ ನಾನು ಕ್ಯಾರೆಟ್ ಲಡ್ಡು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.